ಕರ್ನಾಟಕದಲ್ಲಿ ಮಕ್ಕಳ ಆರೋಗ್ಯದ ಕುರಿತಾಗಿ ಆತಂಕಕಾರಿ ಮಾಹಿತಿ ಬೆಳಕಿಗೆ ಬಂದಿದೆ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ರಾಜ್ಯದಲ್ಲಿ 41 ಸಾವಿರಕ್ಕೂ ಹೆಚ್ಚು ಮಕ್ಕಳು ಜನ್ಮಜಾತ ಹೃದಯ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಕಳೆದ 3 ವರ್ಷಗಳಲ್ಲಿ ನಡೆದ ತಪಾಸಣೆಯಿಂದಲೇ ಈ ಅಂಕಿಅಂಶ ಬಹಿರಂಗವಾಗಿದೆ. ಆದರೆ ಆತಂಕಕಾರಿ ಸಂಗತಿ ಏನಂದ್ರೆ, ಇವರಲ್ಲಿ ಕೇವಲ ಅರ್ಧದಷ್ಟು ಮಕ್ಕಳಿಗೆ ಮಾತ್ರ ಸೂಕ್ತ ಚಿಕಿತ್ಸೆಯಾಗಿದೆ. ಉಳಿದ ಸುಮಾರು 20,000 ಮಕ್ಕಳು ಇನ್ನೂ ಚಿಕಿತ್ಸೆ ಇಲ್ಲದೆ ಬಳಲ್ತಾ ಇದ್ದಾರೆ. ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಾ ಇರುವ ಈ ಸಂದರ್ಭದಲ್ಲಿ ಹುಟ್ಟಿನಿಂದಲೇ ಹೃದಯ ಸಮಸ್ಯೆ ಹೊತ್ಕೊಂಡು ಬರುವ ಮಕ್ಕಳ ಸಂಖ್ಯೆಯು ಅಪಾರ ಎಂಬುದು ಗಂಭೀರ ವಿಚಾರ. ಜನ್ಮಜಾತ ಹೃದಯ ಕಾಯಿಲೆ ಅಂದ್ರೆ ಏನು? ಶಿಶು ಗರ್ಭದಲ್ಲಿದ್ದಾಗಲೇ ಹೃದಯದ ಬೆಳವಣಿಗೆಯಲ್ಲಿ ಅಸಹಜತೆ ಉಂಟಾದ್ರೆ ಅದು ಹುಟ್ಟಿನ ನಂತರವೂ ಮುಂದುವರಿಯುತ್ತದೆ. ತಕ್ಷಣ ಚಿಕಿತ್ಸೆ ಕೊಡಿಸಿದ್ರೆ ಮಕ್ಕಳು ಸಾಮಾನ್ಯ ಜೀವನ ನಡೆಸಬಹುದು. ಆದರೆ ತಡವಾದ್ರೆ ಸಮಸ್ಯೆ ಗಂಭೀರ ರೂಪ ತಾಳಬಹುದು. ಇಂತಹ ಮಕ್ಕಳ ಪತ್ತೆಗೆ ಸರ್ಕಾರ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿ ತಪಾಸಣೆ ನಡೆಸ್ತಾ ಇದೆ. ರೋಗ ಪತ್ತೆಯಾದ ಬಳಿಕ ಮಕ್ಕಳನ್ನ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಹಾಗೂ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದ ಯೋಜನೆಗಳಡಿ ಉಚಿತ ಚಿಕಿತ್ಸೆ ನೀಡುವ ವಿಶೇಷ ಆಸ್ಪತ್ರೆಗಳಿಗೆ ಕಳುಹಿಸಲಾಗ್ತಾ ಇದೆ. ಆದರೆ ಆರೋಗ್ಯ ಅಧಿಕಾರಿಗಳ ಪ್ರಕಾರ ದೊಡ್ಡ ಸವಾಲು ಏನೆಂದ್ರೆ, ಪೋಷಕರು ಮಕ್ಕಳನ್ನ ಒಮ್ಮೆ ತಪಾಸಣೆ ಅಥವಾ ಚಿಕಿತ್ಸೆಗಾಗಿ ಕರೆದುಕೊಂಡು ಬಂದರೂ ನಂತರ ಫಾಲೋ ಅಪ್ ಮಾಡಲು ಮುಂದಾಗುವುದಿಲ್ಲ, ದಾಖಲೆಗಳನ್ನ ನಿರ್ವಹಿಸೋದಿಲ್ಲ. ಇದರಿಂದಲೇ ಅನೇಕ ಮಕ್ಕಳಿಗೆ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ದೊರೀತಾ ಇಲ್ಲ. ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತಾ ಅವರ ಪ್ರಕಾರ ಗರ್ಭಿಣಿಯವರಿಗೆ ನಿಯಮಿತ ಸ್ಕ್ಯಾನಿಂಗ್ ಮಾಡಿದ್ರೆ ಅನೇಕ ಸಮಸ್ಯೆಗಳನ್ನ ಆರಂಭದಲ್ಲೇ ಪತ್ತೆ ಹಚ್ಚಬಹುದು. ಆದರೆ ಆ ದಾಖಲೆಗಳನ್ನ ಸರಿಯಾಗಿ ನಿರ್ವಹಿಸುವುದು ಅತ್ಯಗತ್ಯ. ಇದನ್ನ ನೇರವಾಗಿ ಆರೋಗ್ಯ ಇಲಾಖೆಯ ಡೇಟಾಬೇಸ್ಗೆ ಸೇರಿಸುವ ವ್ಯವಸ್ಥೆ ಈಗ ಜಾರಿಯಲ್ಲಿರುವಂಥದ್ದು. ವೈದ್ಯಕೀಯ ತಜ್ಞರ ಪ್ರಕಾರ ಈ ಕಾಯಿಲೆ ಆರಂಭದಲ್ಲೇ ಪತ್ತೆಯಾದ್ರೆ ಮಕ್ಕಳ ಜೀವನ ಸಂಪೂರ್ಣ ಬದಲಾಗಬಹುದು. ತಕ್ಷಣದ ಚಿಕಿತ್ಸೆ ನೀಡಿದ್ರೆ ಅವರು ಇತರ ಮಕ್ಕಳಂತೆ ಆರೋಗ್ಯಕರ ಜೀವನ ನಡೆಸಬಹುದು. ಸಾರಾಂಶವಾಗಿ ಹೇಳೋದಾದ್ರೆ, ಕರ್ನಾಟಕದಲ್ಲಿ ಜನ್ಮಜಾತ ಹೃದಯ ಕಾಯಿಲೆಯಿಂದ ಬಳಲ್ತಾ ಇರುವ ಸಾವಿರಾರು ಮಕ್ಕಳಿಗೆ ಸರ್ಕಾರದ ಯೋಜನೆಗಳ ಜೊತೆಗೆ ಪೋಷಕರ ಸಹಕಾರವು ಅತ್ಯಂತ ಅಗತ್ಯ. ದಾಖಲೆ ನಿರ್ವಹಣೆ, ನಿಯಮಿತ ತಪಾಸಣೆ ಮತ್ತು ತಕ್ಷಣದ ಚಿಕಿತ್ಸೆ ಇವೇ ಈ ಸಮಸ್ಯೆಗೆ ಮುಖ್ಯ ಪರಿಹಾರ ಎಂದು ತಜ್ಞರು ತಿಳಿಸ್ತಾರೆ.